ಲೋಕಸಭೆ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಕ್ಷಣಗಣನೆ ಬರ್ತಾ ಇದೆ. ಬರುವ ಏಳನೇ ತಾರೀಕಿನಂದು ಮತದಾನ ನಡೀತಕ್ಕಂಥ ಒಂದು ಅವಕಾಶ. ಏನು ಬಿಜೆಪಿಯ ಪಕ್ಷದಿಂದ ಇವತ್ತು ಏನು ಮೋದಿಜಿಯವರ ವಿಕಸಿತ ಭಾರತಕ್ಕಾಗಿ ಬೃಹತ್ ಸಮಾವೇಶವನ್ನ ಇವತ್ತು ಮೋದಿಜಿ ಕಾರ್ಯಕ್ರಮವನ್ನು ಮುಗಿಸಿಕೊಂಡು ಸುಮಾರು ಮೂವತ್ತೊಂದು ವರ್ಷಗಟ್ಟಲೆ ಸತತವಾಗಿ ಕಾರ್ಯವನ್ನ ಮಾಡಿರ್ತಕ್ಕಂಥ ಬಿಜೆಪಿಯ ನಿಷ್ಠಾವಂತ ಕಾರ್ಯಕರ್ತರು ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಅವರ ಒಂದು ಅಭಿಪ್ರಾಯ ಹಾಗೂ ಮೂವತ್ತೊಂದು ವರ್ಷಗಳ ಸುದೀರ್ಘ ಕಾಲದ ಅನುಭವ ಹಾಗೂ ಈಗಿನ ಅನುಭವ ಏನಿದೆ, ಈಗಿನ ಈ ಲೋಕಸಭಾ ಸಮರದಲ್ಲಿ ಬಿಜೆಪಿ ಪಕ್ಷದಿಂದ ಏನು ಆ, ಒಂದು ನಿರ್ಣಾಯಕ ಪಾತ್ರ ಆಗುತ್ತಾ ಅಥವಾ ಎನ್ ಡಿ ಎ ನಿರ್ಣಾಯಕ ಪಾತ್ರ ಆಗುತ್ತಾ ಅನ್ನೋದನ್ನ ಅವ್ರನ್ನ ಕೇಳೋಣ ಬನ್ನಿ ವೀಕ್ಷಕರೇ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಏನು ಬಿಜೆಪಿಯಲ್ಲಿ ಮೂವತ್ತೊಂದು ವರ್ಷಗಳ ಕಾಲ ಸತತ ಕಾರ್ಯವನ್ನು ಮಾಡಿರ್ತಕ್ಕಂಥ ತಾವು ಆ, ಈಗಿನ ಒಂದು ಚುನಾವಣೆ ಪ್ರಚಾರ ಯಾವ ರೀತಿ ಏನು ಟ್ರೆಂಡ್ ಬರ್ತಾ ಇದೆ ಅನ್ನೋದನ್ನ?
ಈಗಿನ ರೀತಿ ಚೆನ್ನಾಗಿ ಬರ್ತಾ ಇದೆ. ಆದರೆ ಈಗೆಲ್ಲ ಯಂಗ್ಸ್ಟರ್ ಹುಡುಗರ ಮೇಲೆ ಇದೆ. ಅದರ ಜೊತೆಗೆ ಮೀಡಿಯಾ ಮುಖಾಂತರ ಹಾಗೂ ಮೊಬೈಲ್ ಟಿ ವಿ ಮುಖಾಂತರ ಸಾಕಷ್ಟು ಮಾಧ್ಯಮಗಳ ಮುಖಾಂತರ ಇವತ್ತೆಲ್ಲ ಪರಿವರ್ತನೆ ಆಗಿದೆ. ವಿಕಾಸ ಭಾರತ ಅನ್ನುವಂಥದ್ದು ಏನೈತಿ, ಡಿಜಿಟಲ್ ಇಂಡಿಯಾ ಅನ್ನುವಂಥದ್ದು ಮೋದಿಯವರು ಮಾಡಿದಂಥ ಕಾರ್ಯಗಳೇನೈತಿ ಜನ ಮೆಚ್ಚಿದರು. ಅದಕ್ಕಾಗಿ ಇವತ್ತು ಭಾರತದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಕ್ಷ ಆರಿಸಿ ಬರ್ತೈತೆ ಅನ್ನೋದು ಎರಡು ಮಾತಿಲ್ಲ.
ಏನು ಬೆಳಗಾವಿಯ ಲೋಕಸಭಾ ಕ್ಷೇತ್ರ ಆ, ಯಾವ ರೀತಿ ವರ್ಕೌಟ್ ಆಗಿದೆ ಮೋದಿಯವರ ಕಾರ್ಯಕ್ರಮ ಬಂದ ಮೇಲೆ?
ಮೋದಿಯವರ ಕಾರ್ಯಕ್ರಮ, ಮೋದಿಯವರು ಬಂದು ಹೋದ ತಕ್ಷಣ ಈಗಾಗಲೇ ಸುಮಾರು ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟಷ್ಟು ಮತ ಹೆಚ್ಚಾಗುವಂಥ ಸಾಧ್ಯತೆ ಇತ್ತು. ಈಗ ಅವ್ರು ಬಂದು ಹೋದದಕ್ಕಾಗಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮತವನ್ನು ಸೆಳೆಯಲು ಅವಕಾಶ ಆಗೈತೆ ನಮಗೆ.
ಏನ್ ಕಾಂಗ್ರೆಸ್ನವರು ಗ್ಯಾರಂಟಿಗಳನ್ನ ಬಹಳ ಒತ್ತಾಗಿ ಹೇಳ್ತಾ ಇದ್ದಾರೆ, ಅದರ ಬಲವನ್ನ ಪರಿಣಾಮ ಬೀರ್ತದೆ?
ಅವ್ರು ಯಾವ ಗ್ಯಾರಂಟಿ ಕೊಟ್ಟರು ಜನ ಅದಕ್ಕೆ ಮರಳಾಗೋದಿಲ್ಲ. ಮರಳು ಆಗ ಆಗಿದಾರ ಆದ ಹಿಂದೆ ಆಗಿದವ್ರು ಇವತ್ತು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಕೆಲವೊಂದು ಜನ ಪಾಪ ಮುಗ್ಧ ಜನ ಅವ್ರಿಗೆ ತಿಳಿಯೋದಿಲ್ಲ, ಒಂದು ಸ್ವಲ್ಪ ಅಲ್ಪ ಮತ ಹೋಗೇ ಹೋಕ್ಕವು. ಆದರೂ ನಾವು ಸುಮಾರು ಒಂದು ಎರಡು ಮೂರು ಲಕ್ಷದ ಲೀಡ್ಲಿಂದ ಭಾರತೀಯ ಜನತಾ ಪಾರ್ಟಿಯನ್ನ ಬೆಳಗಾವಿ ಜಿಲ್ಲೆಯಲ್ಲಿ ಆರಿಸಿ ತಗೊಂಡ್ಬರ್ತೇವೆ ಅಂತೇಳಿ ನಾ ಹೇಳ್ತೇನೆ.
ಮಹಾನ್ ನಾಯಕ ಮೋದಿಜಿ ಅವ್ರನ್ನ ಭೇಟಿಯಾಗಿದ್ದೀರಾ, ಅದರ ಅನುಭವ ಹೇಗೆ ಆಯ್ತು ನಿಮ್ಗೆ?
ಸುಮಾರು ನಾನು ಈಗ ಮೂವತ್ತು ಒಂದು ವರ್ಷಗಳಿಂದ ಭಾಜಪದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಆದರೆ ನಮಗೆ ಇಂಥ ಅವಕಾಶ ದೊರಕಿರಲಿಲ್ಲ. ಇವತ್ತು ನಮ್ಮ ಹಿರಿಯರು ಹಾಗೂ ಪಕ್ಷದ ಎಲ್ಲ ಮಂಡಳಿಯವರು ಹಾಗೂ ಮಂಡಳದ ಅಧ್ಯಕ್ಷರು ನನಗೆ ಅವಕಾಶ ಮಾಡಿಕೊಟ್ರು. ಅದು ಇವತ್ತು ಹೊಸ ಟ್ರೆಂಡ್ ಮಾಡಿದರು. ಏನಂದ್ರೆ ಹಿಂದೆ ಮಾಡಿದಂಥ ಯಾರು ಭೇಟಿಗಿದ್ರು ಅವರೆಲ್ಲ ಅವಕಾಶ ಬಿಟ್ಟು, ಯಾರು ಮಾಡಿರಲಿಲ್ಲ ಅಂಥವ್ರನ್ನ ಹಳ್ಳಿ ಕಾರ್ಯಕರ್ತ ಹುಡುಗಿ ಇವತ್ತು ಅವಕಾಶ ಮಾಡಿಕೊಟ್ಟು ಅವ್ರಿಗೆ ನಾನು ತುಂಬ ಋಣಿಯಾಗಿದ್ದೇನೆ. ಆದ್ರೆ ಇವತ್ತು ನಾನು ಮೋದಿಯವರ ಕಂಡದ್ದು ವಿಶ್ವಮಾತ ಬಸವಣ್ಣವರ ಕಂಡಂಗೆ ಆಯಿತು. ನನಗೆ ಭಾಳ ಖುಷಿ ಅನ್ನಿಸ್ತು. ಇವತ್ತು ನಾ ಇನ್ನೂ ಹುರುಪಿನಿಂದ ಪಕ್ಷದ ಪ್ರಚಾರ ಮಾಡೋಕೆ ನಾನು ಋಣಿಯಾಗಿದ್ದೇನೆ.